ಈ ದೀರ್ಘಕಾಲಿಕ ಬೆಳೆಗಳಾದಂತಹ ಮಾವು, ಅಡಿಕೆ, ತೆಂಗು ಇನ್ನು ಮುಂತಾದ ಬೆಳೆಗಳಲ್ಲಿ ಆಯಾ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ರೋಗ ಕೀಟ ಹಾವಳಿಯನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಈ ತೆಂಗಿನ ಬೆಳೆಯಲ್ಲಿ ಕಾಂಡದಿಂದ ರಸ ಸೋರುವ ರೋಗವನ್ನು ನಾವು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತೆಂಗಿನ ಬೆಳೆಯನ್ನು ಬಾಧಿಸುವಂತಹ ಅಣಬೆ ರೋಗ ಅಥವಾ ಕಾಂಡದಿಂದ ರಸ ಸೋರುವ ರೋಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ.
ತೆಂಗಿನ ಬೆಳೆಯನ್ನು ಬಾಧಿಸುವ ಅಣಬೆ ರೋಗ. ಈ ಅಣಬೆ ರೋಗವು ಗ್ಯಾನೋಡರ್ಮಾ ಎಂಬ ಶಿಲೀಂಧ್ರದಿಂದ ಬರುತ್ತದೆ. ಕರ್ನಾಟಕದ ದಕ್ಷಿಣ ಒಣ ವಲಯದಲ್ಲಿ ಕಂಡುಬರುವ ಪ್ರಮುಖ ಗ್ಯಾನೋಡರ್ಮಾ ಜಾತಿ ಅಥವಾ ಬಗೆಗಳೆಂದರೆ Ganoderma lucidum, Ganoderma applanatum, Ganoderma niyajaponicum ಮತ್ತು ಗ್ಯಾನೋಡರ್ಮಾ ಜೋನೇಟಮ್. ಅಣಬೆ ರೋಗ ಹರಡುವಿಕೆ. ಅಣಬೆ ರೋಗವು ಸಾಮಾನ್ಯವಾಗಿ ಮರದಿಂದ ಮರಕ್ಕೆ ಮಣ್ಣು ಮತ್ತು ನೀರಿನ ಮುಖಾಂತರ ಹರಡುತ್ತದೆ ಹಾಗೂ ರೋಗ ಪೀಡಿತ ತೋಟದಲ್ಲಿ ಬೆಳೆಸಿರುವ ಸಸಿಗಳನ್ನು ತಂದು ನಾಟಿ ಮಾಡಿದರೂ ಸಹ ರೋಗ ಹರಡುವ ಸಾಧ್ಯತೆ ಇರುತ್ತದೆ. ಅಣಬೆ ರೋಗದ ಲಕ್ಷಣಗಳು: ಬೇರು ಕೊಳೆಯುವುದು, ಕಾಂಡದ ಸುತ್ತಲೂ ರಸ ಹೊಡೆದು ಹೊರಭಾಗದ ತೊಗಟೆ ಸತ್ತು ಹೋಗುವುದು, ಮರದ ಕೆಳಭಾಗದ ಗರಿಗಳು ಮೊದಲು ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಒಂದೊಂದಾಗಿ ಒಣಗಿ ಜೋತು ಬೀಳುತ್ತವೆ. ರೋಗದ ತೀವ್ರತೆಯಿಂದ ಬಳಲುತ್ತಿರುವ ಮರಗಳ ಕಾಯಿಗಳ ಗಾತ್ರ ಮತ್ತು ಗುಣಮಟ್ಟ ಕಡಿಮೆ ಇರುತ್ತದೆ. ಸೋಂಕು ಮುಂದುವರೆದಂತೆ ಗರಿಗಳ ಗಾತ್ರ ಕಿರಿದಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಅಂತಿಮವಾಗಿ ಮರ ಸತ್ತು ಹೋಗುತ್ತದೆ. ಕೆಲವು ಬಾರಿ ಮರದ ಬುಡದಲ್ಲಿ ಅಣಬೆಗಳು ಕಂಡುಬರುತ್ತವೆ. ಈ ಅಣಬೆಗಳು ಬಟ್ಟಲಿನಾಕೃತಿಯಲ್ಲಿ ಇದ್ದು ಮೊದಲು ವರ್ಣಮಯವಾಗಿ ಕ್ರಮೇಣ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತವೆ. ಸಮಗ್ರ ಹತೋಟಿ ಕ್ರಮಗಳು. ಬೇಸಾಯ ಕ್ರಮಗಳು. ರೋಗಪೀಡಿತ ಮರದಿಂದ ಆರೋಗ್ಯವಂತ ಮರಕ್ಕೆ ನೀರು ಹಾಯಿಸಬಾರದು. ಹನಿ ನೀರಾವರಿ ಅಥವಾ ಬೇಸಿನ್ ನೀರಾವರಿ ಪದ್ಧತಿಯನ್ನು ಅಳವಡಿಸಬೇಕು. ರೋಗ ತೀವ್ರತೆಯಿಂದ ಬಳಲುತ್ತಿರುವ ಮರಗಳನ್ನು ಮೊದಲು ಪತ್ತೆ ಹಚ್ಚಿ ಬುಡಸಮೇತ ಕಿತ್ತು ಸುಡಬೇಕು. ರೋಗರಹಿತ ಮಣ್ಣಿನಲ್ಲಿ ಬೆಳೆದ ತೆಂಗಿನ ಸಸಿಗಳನ್ನು ಬಳಸಬೇಕು ಹಾಗೂ ಬೇಸಾಯ ಮಾಡುವಾಗ ತೆಂಗಿನ ಮರಗಳ ಕಾಂಡ ಅಥವಾ ಬೇರಿಗೆ ಹಾನಿಯಾಗದಂತೆ ಎಚ್ಚರ ವಹಿಸಬೇಕು. ಆಳವಾದ ಉಳುಮೆ ಮಾಡಬಾರದು. ಆಳವಾದ ಉಳುಮೆ ಮಾಡುವುದರಿಂದ ಬೇರಿಗೆ ಗಾಯಗಳಾಗಿ ರೋಗಾಣುವಿನ ಪ್ರವೇಶಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ರೋಗ ಪೀಡಿತ ಮರಗಳನ್ನು ಆರೋಗ್ಯವಂತ ಮರಗಳಿಂದ ಸುಮಾರು 2.5ರಿಂದ 3 ಮೀಟರ್ ಅಂತರದಲ್ಲಿ 1 ಅಡಿ ಅಗಲ ಮತ್ತು 3 ಅಡಿ ಆಳದ ಕಂದಕವನ್ನು ತೆಗೆದು ಪ್ರತ್ಯೇಕಿಸಬೇಕು.
ಶಿಫಾರಿತ ಪ್ರಮಾಣದಲ್ಲಿ ರಸಗೊಬ್ಬರಗಳನ್ನು ಸಾರಜನಕ 1 ಕೆಜಿ, ರಂಜಕ 2 ಕೆಜಿ, ಪೊಟ್ಯಾಷ್ 3 ಕೆಜಿ ಪ್ರತಿ ಮರಕ್ಕೆ 2 ಸಮಕಂತುಗಳಲ್ಲಿ ಮೇ, ಜೂನ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳುಗಳಲ್ಲಿ ನೀಡಬೇಕು. ಜೊತೆಗೆ 50 ಕೆಜಿ ಕೊಟ್ಟಿಗೆ ಗೊಬ್ಬರ, 2 ಕೆಜಿ ಸತುವಿನ ಸಲ್ಫೇಟ್, ಅರ್ಧ ಕೆಜಿ ಮೆಗ್ನೀಷಿಯಂ ಸಲ್ಫೇಟ್, 100 ಗ್ರಾಂ ಬೊರ್ಯಾಕ್ಸ್ ಪ್ರತಿ ಮರಕ್ಕೆ 2 ಸಮಕಂತುಗಳಲ್ಲಿ ಮೇ, ಜೂನ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳುಗಳಲ್ಲಿ ನೀಡಬೇಕು. ಜೈವಿಕ ಕ್ರಮಗಳು: 50 ಗ್ರಾಂ ಪರೋಪ ಶಿಲೀಂಧ್ರ ಟ್ರೈಕೋಡರ್ಮಾ ವಿರಿಡೆ ಅಥವಾ ಟ್ರೈಕೋಡರ್ಮಾ ಆರ್ಜಿಯಾನಂ 5 ಕೆಜಿ ಬೇವಿನ ಹಿಂಡಿಯ ಜೊತೆಗೆ ಬೆರೆಸಿ ವರ್ಷಕ್ಕೆ 2 ಬಾರಿ ಪ್ರತಿ ಮರಕ್ಕೆ ನೀಡಬೇಕು. ರಾಸಾಯನಿಕ ಕ್ರಮಗಳು: ಮರದ ಬುಡದಿಂದ 2.5ರಿಂದ 3 ಮೀಟರ್ ಅಂತರದಲ್ಲಿ ಅರ್ಧ ಅಡಿ ಆಳದ ಕಂದಕವನ್ನು ಮರದ ಸುತ್ತ ತೋಡಿ 1% ಬೋರ್ಡೋ ದ್ರಾವಣವನ್ನು 6 ತಿಂಗಳಿಗೊಮ್ಮೆ ಪ್ರತಿ ಮರಕ್ಕೆ 20 ಲೀಟರ್ನಷ್ಟು ಸುರಿಯಬೇಕು.